Taste Daily. Taste the Daily.
ಹುತ್ತಿಟ್ಟ ಆರೋಪ ಪ್ರಕರಣಕ್ಕೆ ಸಂಬಂಧಪಟ್ಟಂತೆ ಈಗ ಮತ್ತೋರ್ವ ಹೊಸ ದೂರುದಾರ SIT ಕಚೇರಿಗೆ ಎಂಟ್ರಿ ಕೊಟ್ಟಿದ್ದಾರೆ. ಒಂದಾದ ನಂತರ ಒಂದರಂತೆ ಹೊಸ ದೂರುದಾರರು ಈ ಪ್ರಕರಣದಲ್ಲಿ ಎಂಟ್ರಿ ಆಗ್ತಾ ಇದ್ದಾರೆ. ಈಗ ಮತ್ತೋರ್ವ ಹೊಸ ದೂರುದಾರ SIT ಕಚೇರಿಗೆ ಎಂಟ್ರಿ ಆಗಿದ್ದಾನೆ. ಆನೆ ಮಾವುತ ಡಬಲ್ ಮರ್ಡರ್ ಪ್ರಕರಣಕ್ಕೆ ಸಂಬಂಧಪಟ್ಟಂತೆ ದೂರು ದಾಖಲು ಮಾಡಿದ್ದಾರೆ. ಇಡೀ ರಾಜ್ಯವನ್ನೇ ಬೆಚ್ಚಿ ಬೀಳಿಸಿದ್ದಂತಹ ಪ್ರಕರಣ ಆನೆ ಮಾವುತ ಡಬಲ್ ಮರ್ಡರ್ ಪ್ರಕರಣಕ್ಕೆ ಸಂಬಂಧಪಟ್ಟಂತೆ ದೂರು ದಾಖಲಾಗಿದೆ. 2012ರ ಸೆಪ್ಟೆಂಬರ್ 21ಕ್ಕೆ ನಡೆದಿದ್ದಂತಹ ಕೊಲೆ ಪ್ರಕರಣ ಇದು. ಆನೆ ಮಾವುತ ಡಬಲ್ ಮರ್ಡರ್ ಪ್ರಕರಣ ಏನಿದೆ, ಇದು ಇಡೀ ರಾಜ್ಯವೇ ಬೆಚ್ಚಿ ಬೀಳುವಂತೆ ಮಾಡಿದ್ದಂತಹ ಪ್ರಕರಣ. ಏನಿದು ಪ್ರಕರಣ? ಆನೆ ಮಾವುತ ನಾರಾಯಣ್ ಹಾಗೂ ಅವರ ಸಹೋದರಿ ಯಮುನಾ ಈ ಇಬ್ಬರನ್ನ ಕೊಲೆ ಮಾಡಲಾಗುತ್ತೆ. ಈ ಕೊಲೆ ಪ್ರಕರಣ ಇಡೀ ರಾಜ್ಯವನ್ನ ಬೆಚ್ಚಿ ಬೀಳಿಸಿತ್ತು. ಇದಕ್ಕೆ ಸಂಬಂಧಪಟ್ಟಂತೆ ಈ ಪ್ರಕರಣಕ್ಕೆ ಈಗ ಮತ್ತೆ ಜೀವ ಬರ್ತಾ ಇದೆ. SITಗೆ ನಾರಾಯಣ್ ಅವರ ಪುತ್ರ, ಅಂದ್ರೆ ಆನೆ ಮಾವುತ ನಾರಾಯಣ್ ಏನ್ ಸಾವನ್ನಪ್ಪಿದ್ರು, ಅವರನ್ನೇನು ಹತ್ಯೆ ಮಾಡಲಾಗಿತ್ತು, ಅವರ ಪುತ್ರ ಈಗ ದೂರು ಕೊಟ್ಟಿದ್ದಾರೆ. ಈ ಪ್ರಕರಣದಲ್ಲಿ ಮತ್ತೆ ತನಿಖೆ ಆಗಬೇಕು, ಆ ಸಂದರ್ಭದಲ್ಲಿ ಸರಿಯಾಗಿ ತನಿಖೆ ಆಗಿಲ್ಲ, ಹೀಗಾಗಿ ಮತ್ತೆ ಈ ಪ್ರಕರಣಕ್ಕೆ ಸಂಬಂಧಪಟ್ಟಂತೆ ತನಿಖೆ ಆಗಬೇಕು ಅಂತ ಅವರ ಪುತ್ರ ದೂರು ಕೊಟ್ಟಿದ್ದಾರೆ. ಹೀಗಾಗಿ ನಾರಾಯಣ್ ಅವರ ಪುತ್ರ ಏನಿದ್ದಾರೆ, ಅವರು ಕೊಟ್ಟಿರುವ ದೂರಿನ ಅನ್ವಯ ಈಗ ಈ ಒಂದು ಪ್ರಕರಣ ಮತ್ತೆ ಜೀವ ತಳಿತಾ ಇದೆ. ಹೀಗಾಗಿ ತನಿಖೆ ಆಗತ್ತಾ ಇಲ್ವಾ ಅನ್ನುವಂಥದ್ದನ್ನು ಕೂಡ ಕಾದು ನೋಡಬೇಕಾಗತ್ತೆ. ಯಾಕಂದ್ರೆ 2012ರ ಪ್ರಕರಣ, ಆಗಿನ ಒಂದು ಸಾಕ್ಷ್ಯಾಧಾರಗಳನ್ನು ಕಲೆ ಹಾಕಬೇಕು, ಮತ್ತೊಂದು ಮಗದೊಂದು ಅಂದರೆ ಸಾಕಷ್ಟು ಕಷ್ಟ ಆಗತ್ತೆ. ಹೀಗಾಗಿ ಈ ಪ್ರಕರಣಕ್ಕೆ ಸಂಬಂಧಪಟ್ಟಂತೆ SIT ಅಧಿಕಾರಿಗಳ ನಡೆ ಏನಾಗಿರುತ್ತೆ ಅದನ್ನು ಕೂಡ ಕಾದು ನೋಡಬೇಕಾಗತ್ತೆ. ಈ ಪ್ರಕರಣವನ್ನ ಮತ್ತೆ ತನಿಖೆ ಮಾಡೋದಕ್ಕೆ SIT ಅಧಿಕಾರಿಗಳು ಏನಾದರೂ ಮತ್ತೆ ಮುಂದಾಗ್ತಾರಾ, ಮತ್ತೆ ತನಿಖೆ ಮಾಡ್ತಾರಾ ಅನ್ನುವಂಥದ್ದನ್ನು ಕೂಡ ಕಾದು ನೋಡಬೇಕಾಗತ್ತೆ. ಯಾಕಂದ್ರೆ ಒಂದು ವೇಳೆ ಈ ಪ್ರಕರಣ ಮತ್ತೆ ಜೀವ ತಳೆದಿದ್ದೇ ಆದರೆ ಸಾಕಷ್ಟು ಸತ್ಯಗಳು ಬೆಳಕಿಗೆ ಬರುವಂತಹ ಸಾಧ್ಯತೆ ಇದೆ ಅಂತ ಅನೇಕರು ಆರೋಪಗಳನ್ನು ಕೂಡ ಮಾಡ್ತಾ ಇದ್ದಾರೆ.
ಓಕೆ, ನಿಮ್ಮ ಹೆಸರು?
ಗಣೇಶ್.
ಏನಕ್ಕೆ?
SIT ಆಗ್ತಿದೆ.
ಏನಕ್ಕೆ?
ಅದು ನನ್ನ ತಂದೆ ಮತ್ತು ತಾಯಿಯ ಕೊಲೆ ಆಗಿದೆ. ಹತ್ಯೆದ್ದು 2012ರಲ್ಲಿ ಆನೆ ಮಾವುತ ನಾರಾಯಣ ಸಫಾರಿ ಮತ್ತು ಯಮುನ. ನನ್ನ ತಂದೆ ಮತ್ತು ಅತ್ತೆಯ ಕೊಲೆ ಆಗಿದೆ.
ನೀವು?
ನಾವು ನನ್ನ
ಓಕೆ, ನಿಮ್ಮ ಹೆಸರು?
ಗಣೇಶ್.
ಏನಕ್ಕೆ?
SIT ಆಗ್ತಿದೆ.
ಏನಕ್ಕೆ?
ಅದು ನನ್ನ ತಂದೆ ಮತ್ತು ತಾಯಿಯ ಕೊಲೆ ಆಗಿದೆ. ಹತ್ಯೆದ್ದು 2012ರಲ್ಲಿ ಆನೆ ಮಾವುತ ನಾರಾಯಣ ಸಫಾರಿ ಮತ್ತು ಯಮುನ. ನನ್ನ ತಂದೆ ಮತ್ತು ಅತ್ತೆಯ ಕೊಲೆ ಆಗಿದೆ.
ಅವ್ರ ತಂಗಿ.
ನೀವು?
ನಾವು ನನ್ನ.
ಓಕೆ. ನಿಮ್ಮ ಹೆಸರು?
ಗಣೇಶ್. ಗಣೇಶ್.
ಏನಕ್ಕೆ?
SIT ಆಫೀಸಿಗೆ.
ಹಾ, ಓಕೆ. ಏನಕ್ಕೆ?
ಅದು ನನ್ನ ತಂದೆ ಮತ್ತು ತಾಯಿಯ ಕೊಲೆ ಆಗಿದೆ ಅತ್ತೆದ್ದು 2012ರಲ್ಲಿ ಆನೆ ಮಾವುತ ನಾರಾಯಣ ಸಫರಿ ಮತ್ತು ಯಮುನ. ನನ್ನ ತಂದೆ ಮತ್ತು ಅತ್ತೆಯ ಕೊಲೆ ಆಗಿದೆ.
ಈ ಬಗ್ಗೆ ಮತ್ತಷ್ಟು ಮಾಹಿತಿ ಕೊಡ್ತಾರೆ ಪ್ರತಿನಿಧಿ ಆದಿತ್ಯ, ಫೋನ್ ಸಂಪರ್ಕದಲ್ಲಿ ಜಾಯ್ನ್ ಆಗಿದ್ದಾರೆ. ಆದಿತ್ಯ, ನೇತ್ರಾವತಿ ನದಿ ತೀರ ಪ್ರಕರಣಕ್ಕೆ ಸಂಬಂಧಪಟ್ಟಂತೆ ಒಂದಾದ ನಂತರ ಒಂದರಂತೆ ತಿರುವುಗಳು ಸಿಗ್ತಾ ಇದ್ದಾವೆ. ಹೊಸ ಹೊಸ ದೂರುದಾರರ ಆಗಮನವಾಗ್ತಾ ಇದೆ. ಈಗ ಡಬಲ್ ಮರ್ಡರ್ ಪ್ರಕರಣಕ್ಕೆ ಸಂಬಂಧಪಟ್ಟಂತೆ ನಾರಾಯಣ ಅವರ ಪುತ್ರ ದೂರು ಕೊಟ್ಟಿದ್ದಾರೆ SIT ಅಧಿಕಾರಿಗಳಿಗೆ. ಏನೆಲ್ಲ ಹೇಳಿದಾರವರು? ಅದೇ ರೀತಿಯಾಗಿ SIT ಅಧಿಕಾರಿಗಳು ಈ ಪ್ರಕರಣ ಮತ್ತೆ ತನಿಖೆ ಮಾಡುವಂತಹ ಸಾಧ್ಯತೆ ಏನಾದರೂ ಇದೆಯಾ? ಈ ಬಗ್ಗೆ ಮತ್ತಷ್ಟು ಮಾಹಿತಿ ಕೊಡೋದಾದ್ರೆ.
ಸಂತೋಷ್, ಹೌದು, ಈಗ ಸಂಬಂಧಪಟ್ಟ ಹಾಗೆ ಹೊಸ ಹೊಸ ದೂರುದಾರರ ಒಂದು ಆಗಮನ ಆಗ್ತಾ ಇರುವಂತದನ್ನ ಗಮನಿಸಬಹುದು. ಮೊನ್ನೆಯ ದಿವಸ ಕೂಡ ಓರ್ವ ಜಯಂತ್ ಟಿ ಅನ್ನುವಂತವರು ಒಂದು ಮಹಿಳೆಯ ಶವಭೂತ ಪ್ರಕರಣಕ್ಕೆ ಸಂಬಂಧಪಟ್ಟ ಹಾಗೆ, ಅಂದ್ರೆ ಒಂದು ಅಪರಿಚಿತ ಶವ ಅಂತ ಹೇಳಿ ಅದನ್ನ ಒಂದೇ ದಿನದಲ್ಲಿ ಅದನ್ನ ದಫನ ಮಾಡಿದ್ರು. ಇದ್ರ ಬಗ್ಗೆ ಸಾಕಷ್ಟು ಅನುಮಾನಗಳು ಇದೆ, ಯಾಕೆ ಒಂದೇ ದಿನ ಅದನ್ನ ದಫನ ಮಾಡಿದ್ರು ಅನ್ನುವಂತ ಒಂದು ಆರೋಪವನ್ನ.
ಅನುಮಾನಗಳು ಇದೆ, ಯಾಕೆ ಒಂದೇ ದಿನ ಅದನ್ನ ದಫನ ಮಾಡಿದ್ರು ಅನ್ನುವಂಥ ಒಂದು ಆರೋಪವನ್ನ ಮಾಡಿ ಅವರು ದೂರು ನೀಡೋದಕ್ಕೆ SIT ಕಚೇರಿಗೆ ಬಂದಿದ್ರು. ಮತ್ತು ಇವತ್ತು ಬಂದಿರುವಂತಹ SITಗೆ ಬಂದಿರುವಂತಹ ದೂರು ಹೊಸದಾಗಿರ್ಬೋದು, ಆದರೆ ಆಗಿರುವಂತಹ ಈ ಘಟನೆ ಅಂದರೆ ಕೊಲೆ ಪ್ರಕರಣ ಬಹಳ ಸಂಚಲನವನ್ನ ಸೃಷ್ಟಿ ಮಾಡಿದ್ದಂತಹ ಒಂದು ಕೊಲೆ ಪ್ರಕರಣ. 2012 ಸೆಪ್ಟೆಂಬರ್ 21ರಂದು ನಡೆದಂತಹ ಜೋಡಿ ಕೊಲೆ ಧರ್ಮಸ್ಥಳ ಸಮೀಪದ ಬೂರ್ಜೆ ಅನ್ನುವಂಥ ಪ್ರದೇಶದಲ್ಲಿ ಜೋಡಿ ಕೊಲೆ ಆಗಿತ್ತು. ಆನೆ ಮಾವುತ ನಾರಾಯಣ ಮತ್ತು ಯಮುನಾ ಅನ್ನುವಂಥವರ ಒಂದು ಜೋಡಿ ಕೊಲೆ ಏನಿದೆ, ನಾರಾಯಣ ಅವರನ್ನ ಒಂದು ಸೈಜ್ ಕಲ್ಲು ಎತ್ತ ಹಾಕಿ ಕೊಲೆ ಮಾಡಲಾಗಿತ್ತು ಅಂತ ಇದೆ ಮತ್ತು ಯಮುನಾರವರನ್ನ ಈ ರುಬ್ಬುವ ಕಲ್ಲನ್ನ ಹಾಕಿ ಕೊಲೆ ಮಾಡಿದ್ದಾರೆ ಅನ್ನುವಂಥ ಒಂದು ಆರೋಪಗಳು ಇತ್ತು. ಸೊ ಅಲ್ಲಿ ಅಪರಾಧಿಗಳು ಯಾರು ಅನ್ನೋದ್ರ ಕುರಿತಾಗಿ ಸರಿಯಾದ ಮಾಹಿತಿಗಳು ಇರಲಿಲ್ಲ, ಅಪರಾಧಿಗಳ ಪತ್ತೆ ಆಗಲಿಲ್ಲ ಅನ್ನುವಂಥ ರೀತಿಯ ದೊಡ್ಡ ಮಟ್ಟಿನ ಆರೋಪ ಪ್ರತ್ಯಾರೋಪಗಳೇ ನಡೀತಾ ಇತ್ತು. ಹಾಗಾಗಿ SIT form ಆದಂಥ ಸಂದರ್ಭ ಈ ರೀತಿ ಆ ಧರ್ಮಸ್ಥಳ ಗ್ರಾಮದಲ್ಲಿ ಆದಂಥ ನಿಗೂಢ ಕೊಲೆ ಪ್ರಕರಣಗಳು ಎಲ್ಲಿ ಸರಿಯಾದ ಅಪರಾಧಿಗಳು ಪತ್ತೆಯಾಗಿಲ್ಲ ಅನ್ನುವಂಥ ಆರೋಪ ಇದೆಯೋ ಆ ಪ್ರಕರಣಗಳನ್ನು SIT ತನಿಖೆ ಮಾಡಬೇಕು ಅನ್ನುವಂಥ ಆಗ್ರಹ SIT ಆರಂಭವಾದ ಪ್ರಾರಂಭಿಕ ಹಂತದಲ್ಲಿತ್ತು. ಇದಕ್ಕೆ ಪೂರಕವಾಗಿ ಈಗ ಬೇರೆ ಬೇರೆ ಪ್ರಕರಣ ಅಂದರೆ ಒಂದು ಅಪರಿಚಿತ ಶವದ ಪ್ರಕರಣಗಳು ಹೇಗೂ ದೂರು ಬರ್ತಾ ಇದೆ. ಇದರೊಂದಿಗೆ ಈಗ ಅಂದು ಬಹಳ ಸಂಚಲನವನ್ನು ಸೃಷ್ಟಿ ಮಾಡಿದಂಥ ನಾರಾಯಣ ಯಮುನಾ ಕೊಲೆ ಪ್ರಕರಣ ಕೂಡ ಇವತ್ತು SIT ಕಚೇರಿಯ ಮುಂದೆ ಬಂದಿದೆ. ಆ ನಾರಾಯಣ ಅವರ ಪುತ್ರರಾಗಿರುವಂತಹ ಗಣೇಶ್ ಮತ್ತು ಪುತ್ರಿ ಭಾರತಿಯವರು ಈಗಾಗಲೇ SIT ಕಚೇರಿಗೆ ಹೋಗಿ ದೂರು ನೀಡಿದ್ದಾರೆ. ನಮ್ಮ ತಂದೆಯ ಕೊಲೆ ಆರೋಪದ ಅಥವಾ ನಮ್ಮ ತಂದೆ ಕೊಲೆ ಪ್ರಕರಣದ ಆರೋಪಿಗಳ ಪತ್ತೆ ಆಗಿಲ್ಲ, ಸರಿಯಾದ ಅವರಿಗೆ ಶಿಕ್ಷೆ ಆಗಿಲ್ಲ, ಹಾಗಾಗಿ ಈ ಪ್ರಕರಣವನ್ನ ಕೂಡ ನೀವು ತನಿಖೆ ಮಾಡಬೇಕು. ಆ ಸಂದರ್ಭದಲ್ಲಿ ನಾವು ದಕ್ಷಿಣ ಕನ್ನಡ ಜಿಲ್ಲಾ ಪೊಲೀಸರಿಗೆ ಕೊಟ್ಟಂತಹ ಮಾಹಿತಿ ಮತ್ತು ನಮ್ಮ ಆರೋಪಗಳಿಗೆ ಪೂರಕವಾಗಿರುವಂತಹ ಸ್ಪಂದನೆಗಳು ಸಿಕ್ಕಿರಲಿಲ್ಲ. ಈಗ SIT form ಆಗಿದೆ. ಅದೇ ಗ್ರಾಮದ ಸುತ್ತಮುತ್ತ ನಡೆದಿರುವಂತಹ ಅನುಮಾನಾಸ್ಪದ ಸಾವುಗಳು, ಶವಾಹೂತ ಪ್ರಕರಣಕ್ಕೆ ಸಂಬಂಧಪಟ್ಟ ಹಾಗೆ ತನಿಖೆ ಮಾಡ್ತಾ ಇದ್ದೀರಾ. ಹಾಗಾಗಿ ನಮ್ಮ ಈ ಪ್ರಕರಣವನ್ನ ಕೂಡ ಅದಕ್ಕೆ ಸೇರಿಸ್ಕೋಬೇಕು. ನಮ್ಮ ತಂದೆ ಮತ್ತು ಏನು ಅವರ ಸಹೋದರಿ ಯಮುನಾ ಅವರ ಕೊಲೆ ಮಾಡಿದಂತಹ ಕೊಲೆಗಡುಕರು ಯಾರು, ಅದರ ಆರೋಪಿಗಳು ಯಾರು, ಅವರನ್ನ ಪತ್ತೆ ಮಾಡಬೇಕು. SIT ಈ ಪ್ರಕರಣವನ್ನ ಕೂಡ ಜೊತೆ ಸೇರಿಸಿಕೊಂಡು ತನಿಖೆಯನ್ನ ಮಾಡಬೇಕು ಅನ್ನುವಂಥ ರೀತಿಯಲ್ಲಿ ಈಗಾಗಲೇ SITಯ ಕಚೇರಿಯ ಒಳಗಡೆ ಹೋಗಿದ್ದಾರೆ. ಈಗಾಗಲೇ ಒಂದು ದೂರನ್ನ ಕೂಡ ಅವರು ನೀಡಿದ್ದಾರೆ. SIT ಅಧಿಕಾರಿಗಳಿಗೆ ಲಿಖಿತವಾಗಿ ದೂರನ್ನ ನೀಡಿದ್ದಾರೆ. ಏನು ಈ ಹಿಂದೆ ಸುಂದರಿ ಅನ್ನುವಂಥವ್ರು, ಅಂದರೆ ನಾರಾಯಣ ಅವರ ಪತ್ನಿಯಾಗಿದ್ದಂಥ ಸುಂದರಿ ಅನ್ನುವಂಥವರು ಒಂದು ದೂರನ್ನ ದಕ್ಷಿಣ ಕನ್ನಡ ಜಿಲ್ಲಾ ಪೊಲೀಸ್ ಇಲಾಖೆಗೆ ನೀಡಿದ್ರು. ಅದೇ ಮಾದರಿಯ ಒಂದು ದೂರು ಇವತ್ತು SIT ಕಚೇರಿಗೂ ಕೂಡ ಅವರು ನೀಡಿರುವಂಥದ್ದು. ಏನವತ್ತು ನಡೆದಂತಹ ಘಟನಾವಳಿಗಳು ಯಾವ ಥರ ಇತ್ತು ಮತ್ತು ಹಿಂದೆ ಇದ್ದಂತಹ ಬೆದರಿಕೆಗಳು, ಅದರ ಆಧಾರದಲ್ಲಿ ಅವರಿಗೆ ಯಾರ ಮೇಲೆಲ್ಲ ಸಂಶಯ ಇದೆಯೋ ಆ ಆಧಾರದಲ್ಲಿ ಅವರು ಇವತ್ತು ದೂರು ನೀಡೋದಕ್ಕೆ SIT ಕಚೇರಿಗೆ ಬಂದಿದ್ದಾರೆ. ಹಾಗಾಗಿ SIT ಕಚೇರಿಗಳಲ್ಲಿ ಈಗಾಗಲೇ ಅಧಿಕಾರಿಗಳು ಅವರನ್ನು ವಿಚಾರಣೆ ಮಾಡ್ತಾ ಇದ್ದಾರೆ, ಲಿಖಿತವಾಗಿ ಒಂದು ದೂರು ನೀಡಿದ್ದಾರೆ. ಇನ್ನೇನು ಕೆಲವೇ ಕ್ಷಣಗಳಲ್ಲಿ ಅವರು SIT ಕಚೇರಿಯಿಂದ ವಾಪಸ್ ಬರುವಂಥ ಸಾಧ್ಯತೆ ಇದೆ. ಈ ಪ್ರಕರಣವನ್ನು ನಾವು ಗಮನಿಸ್ತಾ ಹೋದಂಥ ಸಂದರ್ಭ ಒಂದು ಕಡೆಯಿಂದ ಅಂದರೆ ಅಸ್ಥಿಪಂಜರಕ್ಕೋಸ್ಕರ ಆರಂಭವಾದಂಥ ಒಂದು ಪ್ರಕರಣ ಇದು. ಅಸ್ಥಿಪಂಜರ ನೂರಾರು ಶವಗಳನ್ನು ಹೂತಂಥ ಪ್ರಕರಣ. ಇನ್ ಕೇಸ್ ಆ ಪ್ರಕರಣ ಮತ್ತು ಈ ಪ್ರಕರಣಕ್ಕೆ ಟ್ಯಾಲಿ ಮಾಡಿದರೆ ಅದಕ್ಕೂ ಇದಕ್ಕೂ ಸಂಬಂಧ ಇಲ್ಲ. ಅಂದರೆ ಅನಾಮಿಕ ದೂರುದಾರ ಹೇಳಿರೋದು ನಾನು ಅಪರಿಚಿತ ಶವಗಳನ್ನು, ನೂರಾರು ಶವಗಳನ್ನು ಹೂತು ಹಾಕಿದ್ದೀನಿ ಅನ್ನುವಂಥ ರೀತಿಯಲ್ಲಿ, ಅನುಮಾನಾಸ್ಪದವಾಗಿದ್ದಿದ್ದು, ಅಪರಿಚಿತವಾಗಿದ್ದಿದ್ದು ಅಂಥ ಶವಗಳನ್ನು ಹೂತು ಹಾಕಿದ್ದೀನಿ ಅಂತ ಹೇಳುವಂಥ ರೀತಿಯಲ್ಲಿ ಈ ಕಾರಣಕ್ಕೋಸ್ಕರನೇ SIT form ಆಗಿತ್ತು. ಆದರೆ ಅಂದುಕೊಂಡ ರೀತಿಯಲ್ಲಿ ಈಗ ಅಸ್ಥಿಪಂಜರಗಳು ಸಿಗ್ತಾ ಇಲ್ಲ. ಆತ ತೋರಿಸಿದಂಥ ಬಹುಪಾಲು ಜಾಗದಲ್ಲಿ ಯಾವುದೇ ರೀತಿಯ ಸಾಕ್ಷ್ಯಗಳು ಇಲ್ಲ. ಪಾಯಿಂಟ್ ನಂಬರ್ 6 ಮತ್ತು 11ರಲ್ಲಿ ಅಸ್ಥಿಪಂಜರ ಸಿಕ್ಕಿತ್ತು. ಅದು ಪಾಯಿಂಟ್ ನಂಬರ್ 11ರಲ್ಲಿ ಭೂಮಿಯ ಮೇಲ್ಮೈಯಲ್ಲಿ ಆ ಅಸ್ಥಿಪಂಜರ ಸಿಕ್ಕಿತ್ತು ಅನ್ನುವಂತಹ ಮಾಹಿತಿಗಳು ಕೂಡ ಇದೆ. ಆದರೆ ಆ ಬಳಿಕ ನಡೆದಂಥ ಉತ್ಖನನಗಳಲ್ಲಿ ಎಲ್ಲೂ ಕೂಡ ಅಸ್ಥಿಪಂಜರ ಪತ್ತೆಯಾಗಿರಲಿಲ್ಲ. ಆದರೆ ಈ ಪ್ರಕರಣವನ್ನು ಜೀವಂತವಾಗಿ ಇಡ್ತಾ ಇರುವಂಥ ಅಂಶಗಳು ಏನು ಅಂದರೆ, ಈಗ ಮುಂದೆ ಬರ್ತಾ ಇರುವಂಥ ಸಾಕ್ಷಿದಾರರು ಮತ್ತು ಆತ ಹೆಣ ಹೂತು ಹಾಕಿದ್ದು ನಿಜ ಅನ್ನೋದನ್ನ ಕಣ್ಣಾರೆ ಕಂಡಂಥ ಪ್ರತ್ಯಕ್ಷದರ್ಶಿಗಳು ಮತ್ತು ಒಂದಿಷ್ಟು ದೂರುದಾರರು, ಸಾಮಾಜಿಕ ಹೋರಾಟಗಾರರು ಸೇರಿದಂತೆ ಈ ಹಿಂದೆ ಏನು ಒಂದು ದೊಡ್ಡ ಪ್ರಮಾಣದಲ್ಲಿ ಸದ್ದು ಸುದ್ದಿಯನ್ನ ಮಾಡಿದಂತಹ ನಿಗೂಢ ಕೊಲೆ ಪ್ರಕರಣಗಳು ಏನಿದೆ ಅವರಿಗೆ ಸಂಬಂಧಪಟ್ಟಂತ ಕುಟುಂಬಸ್ಥರು ಕೂಡ ಈಗ ಮುಂದೆ ಬಂದು ನಮ್ಮ ಕುಟುಂಬದ ಸದಸ್ಯರ ಒಂದು ಕೊಲೆ ಪ್ರಕರಣವನ್ನ ಕೂಡ, ನಿಗೂಢ ಸಾವಿನ ಪ್ರಕರಣವನ್ನ ಕೂಡ ತನಿಖೆ ಮಾಡಬೇಕು ಅನ್ನುವಂಥ ರೀತಿಯಲ್ಲಿ SIT ಕಚೇರಿ ಮುಂದೆ ಬರ್ತಾ ಇದ್ದಾರೆ. ಮೊನ್ನೆ ಮೊನ್ನೆ ತಾನೇ ಪದ್ಮಲತಾ ಪ್ರಕರಣಕ್ಕೆ ಸಂಬಂಧಪಟ್ಟ ಹಾಗೆ ಅವರ ಕುಟುಂಬಸ್ಥರು ಬಂದಿದ್ರು. ಇದೀಗ ಆನೆ ಮಾವುತ ಕೇಸಿಗೆ ಸಂಬಂಧಪಟ್ಟ ಹಾಗೆ ಆನೆ ಮಾವುತ ನಾರಾಯಣ ಅವರ ಪುತ್ರ ಗಣೇಶ್ ಮತ್ತು ಪುತ್ರಿ ಭಾರತಿ ಬಂದಿದ್ದಾರೆ. ಹಾಗಾಗಿ SIT ಮುಂದೆ ಈಗಾಗಲೇ ಅವರು ದೂರು ನೀಡಿದ್ದಾರೆ, ಹೇಳಿಕೆಯನ್ನ ನೀಡ್ತಾ ಇದ್ದಾರೆ. ಹಾಗಾಗಿ SIT ಮುಂದಕ್ಕೆ ಏನು ನಿರ್ಧಾರವನ್ನ ತೆಗೆದುಕೊಳ್ಳುತ್ತೆ ಅನ್ನೋದೇ ಬಹಳ ಕುತೂಹಲ ಕಾರಣವಾಗಿದೆ. ಈ ಪ್ರಕರಣವನ್ನ ಕೂಡ ಈ ತನಿಖೆಗೆ ಜೋಡಿಸಿಕೊಂಡು ಹೋಗ್ತಾರಾ ಅಥವಾ ಇದನ್ನ ನಿರ್ಲಕ್ಷ್ಯ ಮಾಡಲಾಗುತ್ತೆ, ಅಂದ್ರೆ ಅದನ್ನ ಸ್ವೀಕಾರ ಮಾಡದೇ ಇರ್ತಾರಾ ಅನ್ನೋದು. ಯಾಕಂದ್ರೆ ಇಲ್ಲಿ ನೂರಾರು ಶವಗಳನ್ನ ಹೂತಿರೋದು, ಅಪರಿಚಿತ ಶವಗಳು, UDR ಆಗಿರೋಂಥ ಪ್ರಕರಣಗಳಿಗೆ ಸಂಬಂಧಪಟ್ಟ ಹಾಗೆ ತನಿಖೆ ನಡೀತಾ ಇದೆ. ಮತ್ತು ಜಯಂತ್ ಅವರು ಏನೊಂದು ದೂರು ನೀಡಿದರು ಹಿಂದೆ, ಕೆಲವು ದಿನಗಳ ಹಿಂದೆ ಜಯಂತ್ ಅವರು ಕೂಡ ಒಂದು ಬಾಲಕಿಯ ಶವಹೂತ ಪ್ರಕರಣ ಸಂಬಂಧಪಟ್ಟ ಹಾಗೆ ಒಂದು ದೂರು ನೀಡಿದ್ರು. ಅದು SITಯ ಹೆಗಲಿಗೆ ಬಿದ್ದಿತ್ತು. ಹಾಗಾಗಿ ಈ ಪ್ರಕರಣದ ಕುರಿತಾಗಿ SIT ಯಾವ ನಿರ್ಧಾರವನ್ನು ತೆಗೆದುಕೊಳ್ಳುತ್ತೆ ಅನ್ನೋದು ಬಹಳ ಕುತೂಹಲ ಕಾರಣವಾಗಿದೆ. ಸಂತೋಷ್.
ಧನ್ಯವಾದಗಳು ಆದಿತ್ಯ ನಿಮ್ಮೆಲ್ಲ ಮಾಹಿತಿಗೆ.
ನನ್ನ ತಂದೆ ಮತ್ತು ತಾಯಿಯ ಕೊಲೆ ಆಗಿದೆ ಅತ್ತೆದ್ದು 2012ರಲ್ಲಿ ಆನೆ ಮಾವುತ ನಾರಾಯಣ ಸಫಾರಿ ಮತ್ತು ಯಮುನೆ.
2012ರಲ್ಲಿ. ಅವ್ರ ತಂಗಿ.
ನೀವು?
ನಾವು ಅಣ್ಣ.
ಓಕೆ. ನಿಮ್ಮ ಹೆಸರು?
ಗಣೇಶ್. ಗಣೇಶ್.
ಏನಕ್ಕೆ?
SIT ಆಫೀಸಿಗೆ.
ಹಾ, ಓಕೆ. ಏನಕ್ಕೆ?
ಅದು ನನ್ನ ತಂದೆ ಮತ್ತು ತಾಯಿಯ ಕೊಲೆ ಆಗಿದೆ ಅತ್ತೆದ್ದು 2012ರಲ್ಲಿ ಆನೆ ಮಾವುತ ನಾರಾಯಣ ಸಫಾರಿ ಮತ್ತು ನನ್ನ ತಂದೆ ಮತ್ತು ಅತ್ತೆಯ ಕೊಲೆ ಆಗಿದೆ.